ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಅಜ್ಜಿ ಕಾಲದ ಅಡುಗೆಯನ್ನು ತೋರಿಸ್ತಾ ಇದ್ದೇನೆ. ಮನೆಯಲ್ಲಿ ತರಕಾರಿ ಎಲ್ಲ ಇಲ್ಲದೆ ಇದ್ದಾಗ ಅಥವಾ ಸಂಜೆಗೆ ಅಡುಗೆ ಎಲ್ಲ ಖಾಲಿ ಆದಾಗ ದಿಢೀರಾಗಿ ಅಜ್ಜಿ ಮಾಡ್ತಾ ಇದ್ದ ಒಂದು ಸ್ಪೆಷಲ್ ಆದ ಗೊಜ್ಜಿನ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಯಾವ ರೀತಿಯಾಗಿ ಮಾಡೋದು ಇದನ್ನು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಚಮಚ ಆಗುವಷ್ಟು kadalebeleಯನ್ನು ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಳ್ಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಹೊತ್ತಾದರೂ ಇದನ್ನು ನೆನೆಸ್ಕೊಳ್ಬೇಕಾಗ್ತದೆ. kadalebele ಚೆನ್ನಾಗಿ ನೆನೆಬೇಕು. kadalebele ಎಲ್ಲ ಚೆನ್ನಾಗಿ ನೆನೆದ ನಂತರ ಅದರಲ್ಲಿರುವ ನೀರನ್ನು ಸ್ವಲ್ಪ ತೆಗೆದು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಮಾತ್ರ ಇಟ್ಕೊಂಡಿದ್ದೇನೆ. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ರುಬ್ಲಿಕ್ಕೆ ನೀರಿನ ಬದಲಾಗಿ ಮಜ್ಜಿಗೆಯನ್ನು ಹಾಕಿ ರುಬ್ಕೊಳ್ಬೇಕು. ಹುಳಿ ಮಜ್ಜಿಗೆ ಆದರೆ ಚೆನ್ನಾಗಾಗ್ತದೆ. ಇದಕ್ಕೆ ಬೇರೆ ಹುಳಿಯನ್ನು ಹಾಕೋದಿಲ್ಲ, ಹಾಗಾಗಿ ಹುಳಿಯಾಗಿರುವ ಗಟ್ಟಿ ಮಜ್ಜಿಗೆಯನ್ನು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. kadalebele ಚೆನ್ನಾಗಿ ನೆಂದಿದ್ದಾಗ ರುಬ್ಲಿಕ್ಕೆ ಏನು ಕಷ್ಟ ಆಗೋದಿಲ್ಲ, ತುಂಬ ಚೆನ್ನಾಗಿ ನುಣ್ಣಗೆ ಆಗ್ತದೆ. ಈ ರೀತಿ ರುಬ್ಬಿಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಬಿಸಿಗಿಟ್ಟಿದ್ದೇನೆ. ಇದಕ್ಕೆ ಈಗ ಒಗ್ಗರಣೆಯನ್ನು ಮಾಡಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನಂತರ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತೇನೆ. ತುಂಬ ದಿಢೀರಾಗಿ ಮಾಡುವಂತಹ ಅಡುಗೆ ಅಂತಲೇ ಹೇಳ್ಬೋದು. ಸಂಜೆಗೆಲ್ಲ ಅಡುಗೆ ಖಾಲಿ ಆದಾಗ ಗೊತ್ತಿರ್ತದಲ್ಲ, ಸಂಜೆ ಹೊತ್ತಿಗೆ ಸ್ವಲ್ಪ kadalebeleಯನ್ನು ನೆನೆಸಿ ಇಟ್ಕೊಂಡು ಈ ಅಡುಗೆಯನ್ನು ಮಾಡ್ತಾ ಇದ್ರು. ತುಂಬಾನೇ ಚೆನ್ನಾಗಾಗ್ತದೆ. ಅನ್ನದ ಜೊತೆಗಂತೂ ಚೆನ್ನಾಗಾಗ್ತದೆ, ಅಥವಾ ದೋಸೆ ಚಪಾತಿಯ ಜೊತೆಗೂ ಕೂಡ ಇದನ್ನ ಸರ್ವ್ ಮಾಡ್ಬೋದು. ಸಾಸಿವೆ ಎಲ್ಲ ಚಟಪಟ ಅಂದ ನಂತರ ಸ್ವಲ್ಪನೇ ಸ್ವಲ್ಪ ಇಂಗನ ಹಾಕಿದ್ದೇನೆ. ಒಳ್ಳೆ ಪರಿಮಳ ಇರುವ ಇಂಗಾದ್ರೆ ಸ್ವಲ್ಪ ಹಾಕಿದ್ರು ಕೂಡ ಸಾಕಾಗ್ತದೆ. ನಂತರ ಕಟ್ ಮಾಡಿರುವಂತಹ ಹಸಿಮೆಣಸನ್ನ ಹಾಕ್ತಾ ಇದ್ದೇನೆ. ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನ ಹಾಕಿದ್ದೇನೆ. ಖಾರ ಸ್ವಲ್ಪ ಕಟ್ಟಗೆ ಇರಬೇಕು, ಆಗಲೇ ಈ ಗೊಜ್ಜನ್ನು ಊಟ ಮಾಡಲಿಕ್ಕೆ ಚೆನ್ನಾಗಾಗ್ತದೆ. kadalebele ರುಬ್ಬಿರೋದನ್ನ ಹಾಕ್ತೇವಲ್ಲ, ಅದು ಸ್ವಲ್ಪ ಬೊಡ್ಡು ಅಂತ ಹೇಳ್ತಾರೆ, ಹಾಗಾಗಿ ಖಾರ ಕಟ್ಟಗಿದ್ದ ಮೆಣಸನ್ನ ಹಾಕ್ಕೊಳ್ಬೇಕು. ಸಪ್ಪೆ ಆದ್ರೆ ಮತ್ತೆ ಒಂದೆರಡು ಮೆಣಸನ್ನ ಹಾಕ್ಕೊಳ್ಬೋದು. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, ಅರಿಶಿಣವನ್ನ ಹಾಕಿ ಒಗ್ಗರಣೆಯನ್ನ ಬಾಡಿಸ್ಕೊಂಡು ಈಗ ಇದಕ್ಕೆ ರುಬ್ಬಿರುವಂತಹ ಕಡಲೆಯ ಬೇಳೆಯ ಮಿಶ್ರಣ ಏನಿದೆ ಅದನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಇದೀಗ ಗಟ್ಟಿ ಇದೆ, ಉರಿಯನ್ನ ಸಣ್ಣ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇದಕ್ಕೆ ಮಿಕ್ಸಿ ಜಾರಿಗೆ ಮತ್ತೆ ಮಜ್ಜಿಗೆಯನ್ನು ಹಾಕಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಒಂದೂವರೆ ಕಪ್ ಆಗುವಷ್ಟು ಮಜ್ಜಿಗೆಯನ್ನು ನಾನಿಲ್ಲಿ ಇಷ್ಟಕ್ಕೆ ಬಳಸಿದ್ದೇನೆ. ಮತ್ತೆ ನೀರನ್ನು ಕೂಡ ಸ್ವಲ್ಪ ಹಾಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿಕೊಂಡು ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಮತ್ತೆ ಮಜ್ಜಿಗೆಯನ್ನ ಅಥವಾ ನೀರನ್ನ ಸೇರಿಸ್ಕೊಳ್ಬೇಕಾಗ್ತದೆ. ಇದು ಗಟ್ಟಿಯಾಗಿದೆ, ಮತ್ತೆ ಸ್ವಲ್ಪ ನೀರನ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನ ಕುದಿಸ್ಕೊಳ್ತೇನೆ. ಕುದಿ ಬಂದ ಹಾಗೂ ತಣ್ಣಗಾಗ್ತಾ ಹೋದ ಹಾಗೆ ಇದು ಗಟ್ಟಿ ಆಗ್ತಾ ಬರ್ತದೆ.
ಇಷ್ಟೇ ಇಷ್ಟು kadalebeleಯಿಂದ ಮನೆ ಮಂದಿಗೆಲ್ಲ ಆಗುವಷ್ಟು ಗೊಜ್ಜನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಕೊನೆಯಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಗ್ಗರಣೆಗೆ ಒಂದು ಐಟಮನ್ನು ಹಾಕಲಿಕ್ಕೆ ಮರ್ತು ಹೋಗಿದ್ದೆ. ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಅಥವಾ ತುರಿದು ಹಾಕ್ಕೊಳ್ಬೇಕು, ಚೆನ್ನಾಗಾಗ್ತದೆ. ನನಗೆ ಮರ್ತು ಹೋಗಿದ್ರಿಂದ ನಾನು ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇಂಗು ಶುಂಠಿ ಚೆನ್ನಾಗಿ ಬಿದ್ದಾಗ ಅದೇ ಒಂದು ಘಮದಲ್ಲಿ ಈ gojju ರೆಡಿ ಆಗ್ತದೆ. ಕೊನೆಯಲ್ಲಿ ಶುಂಠಿಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ರುಚಿ ರುಚಿಯಾದ kadalebeleಯ ಒಂದು gojju ರೆಡಿ ಆಗ್ತದೆ. ಅಜ್ಜಿ ಕಾಲದ ಈ ಅಡುಗೆ ಯಾರೆಲ್ಲ ಈಗಾಗಲೇ ತಿಂದಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ಮಾಡಿಲ್ಲ, ತಿಂದಿಲ್ಲ ಅಂದ್ರೆ ಖಂಡಿತ ಒಮ್ಮೆ ಆದ್ರೂ ಮಾಡಿ ನೋಡಿ. ಅನ್ನದ ಜೊತೆಗೂ ಚೆನ್ನಾಗಾಗ್ತದೆ, ದೋಸೆ, ಚಪಾತಿ, ರೊಟ್ಟಿಗಳ ಜೊತೆಗೂ ಕೂಡ ಇದನ್ನ ಸರ್ವ್ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ರುಚಿ ರುಚಿಯಾದ gojju ರೆಡಿಯಾಗಿದೆ. ಇದೇ ರೀತಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.